அதுக்கு அசா சச்சி ಅದ್ ಗೊತ್ತಿಲ್ಲ ನಮಗೂ ನಾವು ನೋಡ್ತಾ ಇಲ್ಲ ಅದ್ ನಮಗ್ ಗೊತ್ತಿಲ್ಲ ಅದು ಏನಿದ್ರು ಹೈಕಮಾಂಡ್ ಅಲ್ಲಿ ಚರ್ಚೆ ಆಗಿರ್ಬಹುದು ನಮಗೆ ಯಾರಿಗೇನ್ ಟೈಮ್ ಕೊಟ್ಟಾರ ಎಷ್ಟ್ ಅವಧಿ ಇದೆ ಅವ್ರು ಎಷ್ಟು ಖುಷಿ ನಮಗೆ ಗೊತ್ತಿಲ್ಲ ಎಲ್ಲರೂ ಇರ್ತಾರ ಅಷ್ಟೇ ಮಾಡಬೇಕು ಇಲ್ಲಾರು ಬದಲಾವಣೆ ಮಾಡಿದ್ರೆ ಅದು ಹೈಕಮಾಂಡ್ ನಿರ್ಧಾರ ಅಷ್ಟೇ ಕೆಪಿಸಿಸಿ ಅಧ್ಯಕ್ಷರಾಗಿಲ್ಲ ಇನ್ನು ಮುಂದೆ ಅವಕಾಶ ಬಂದಾಗ ನೋಡೋಣ ಇಲ್ಲ ಅಂತ ಹೇಳಿದಿವಿ ಆದ್ರೆ ಬೇರೆ ಕೆಲಸ ಇದೆ ಹೋಗ್ತೀವಿ ಮಂದಿ ಏನ್ ಓದ್ ಮತ್ತೆ ಅದೇ ಮತ್ತೆ ಅಧ್ಯಕ್ಷ ಹೋದ್ರು ಸಂದೇಶ ಅದರಲ್ಲಿ ಏನು ಸಂದೇಶ ಬರ ಅದೇನ ಸಂದೇಶ ಯಾವ ಸಂದೇಶ ಏನಿಲ್ಲ ಹಂಗೆ ಹೋಗ್ತಾ ಇದ್ವಿ ಡೆಲ್ಲಿಗೆ ಹೋಗಿಲ್ಲ ಬಹಳಸಾಯ್ತು ಹೋಗಿಲ್ಲ ಮತ್ತೆ ಹೋಗಿ ಬರುತ್ತೆ ಅಷ್ಟೇ ಇಲ್ಲ ಇನ್ನೊಂದು ವಾರ ಬಿಟ್ಟು ಈ ವಿಷಯ ಚರ್ಚೆಯನ್ನು ಚರ್ಚೆ ಇಲ್ಲ ಇದೆ ಇಲಾಖೆ ಅದಿ ಸದ್ಯ ಪ್ರಸ್ತಾವನೆ ಇಲ್ಲ ಚರ್ಚೆ ಇಲ್ಲ ಅದ್ ಬಂದಾಗ ಚರ್ಚೆ ಬಂದಾಗ ಚರ್ಚೆ ಮಾಡೋಣ ಎರಡು ಬೇಕು ಇದೆ ಯಾವ್ದೇ ಡಿಮಾಂಡ್ ಇಲ್ಲ ಈ ನಾವ್ ತೃಪ್ತಿ ಇದೆ ಎಷ್ಟೇ ಆರಾಮಾಗಿದ್ದೀವಿ ಕೆಲಸ ಮಾಡ್ತೀವಿ ಹೇಳಿದಿಲ್ಲ ಈಗ ಮಾತು ಕೊಡೋದ ಅವಶ್ಯಕತೆ ಇಲ್ಲ ಹೇಳಲಿಕ್ಕೆ ಅವರೆಲ್ಲ ಸ್ವತಂತ್ರ ಇದ್ದಾರೆ ಹೇಳಿದ್ದಾರೆ ಇದು ಏನು ಹೊಸದಲ್ಲ ಸಂವಿಧಾನ ಬದಲಾವಣೆ ಬಿಜೆಪಿ ಸರ್ಕಾರದಲ್ಲಿ ಇದೇನು ಹೊಸದಲ್ಲ ಸರ್ಕಾರ ಒಂದ್ ನಿಮಿಷ ಹೇಳಿದ್ದಾರೆ ಅದಕ್ಕೆ ಹೆಚ್ಚು ಮಾತು ಕೊಡೋದ ಅವಶ್ಯಕತೆ ಇಲ್ಲ ಅಷ್ಟೇ